ನಾವು ಯಾಕೆ ಬದುಕವ್ವ? ನನ್ನ ಮಗಳು ಕಷ್ಟದಲ್ಲಿ ಬದುಕ್ತೇ ನನ್ನ ಅಳಿಯ. ನಾನು ಮಾತ್ರ ಇರಲ್ಲ, ಯಾರೇನ್ ಹೇಳಿರು.
ಅವತ್ತಿ ಮೆಸೇಜ್ ನಾನೇ ಓದಿ ಹೇಳಿದ್ದೀನಿ ಅವ್ರಿಗೆ. ಈ ಮೆಸೇಜೇ ನಾನು ಅವ್ರಿಗೆ ಲಾಸ್ಟ್ ಓದಿ ಹೇಳಿದ್ದು, ವಡೂರು ಫಾರೆಸ್ಟಲ್ಲಿ ಇತ್ತಂತೆ ಅಂತ. ಸರ್, ನೀವೇನು ದುಡ್ಡು ಕೊಟ್ಟರು ನಿಮ್ಗೆ ಗಂಡ ಬರಲ್ಲ, ನೀವು ಇದಕ್ಕೆ ಏನು ಪರಿಹಾರ ಅಂತ ನಿಮ್ಮ ತಂಗಿ ಸ್ಥಾನ ನೋಡಿ. ನನಗೆ ನನ್ನ ಮಗನಿಗೆ ಏನು ನನ್ನ ದುಡ್ಡು ಕೇಳಲ್ಲ ಸರ್, ನಾವು ಹೆಂಗೆ ಬದುಕಬೇಕು ಈಗ ಅದನ್ನು ತೋರಿಸಿ. ಈಗ ನನ್ನ ಮಗ ನೋಡಿ ಸರ್, 10 ವರ್ಷ ನಾನು ಈಗ ಯಾವ ಥರ ಬದುಕಬೇಕು ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ.
ಕಾಡಾನೆ ದಾಳಿಯಿಂದ ಪ್ರಾಣ ಕಳೆದುಕೊಂಡ ಕುಟುಂಬಸ್ಥರ ಮನೆಗೆ ಸಾಂತ್ವನ ಹೇಳೋದಕ್ಕೆ ತೆರಳಿದಾಗ ಸ್ವತಃ ಶಾಸಕ cement manju ಕಣ್ಣೀರಿಟ್ಟ ಪ್ರಸಂಗ ನಡೆದಿದೆ. ಹೌದು, ಇದೇ ತಿಂಗಳ 18ರಂದು Hassan ಜಿಲ್ಲೆಯ ಸಕಲೇಶಪುರದ ಬೈಕೆರೆ ಗ್ರಾಮದಲ್ಲಿ shanmukha ನೋರು ಕಾಡಾನೆ ದಾಳಿಗೆ ಮೃತಪಟ್ಟಿದ್ರು. ಹೀಗಾಗಿ ಇಂದು ಮೃತರ ಮನೆಗೆ ಶಾಸಕ cement manju ಭೇಟಿ ನೀಡಿದ್ರು. ಈ ವೇಳೆ ಮೃತ shanmukha ಅವರ ಪತ್ನಿ ನಡೆದ ಘಟನೆ ಬಗ್ಗೆ ಹೇಳಿ ಅಳಲು ತೋಡ್ಕೊಂಡ್ರು. ಈ ಸಂದರ್ಭದಲ್ಲಿ shanmukha ಅವರ ಪತ್ನಿ ಹಾಗೂ ಕುಟುಂಬಸ್ಥರ ಗೋಳಾಟ ಕಂಡು cement manju ಕೂಡ ಕಣ್ಣೀರಿಟ್ಟಿದ್ದಾರೆ. ಇನ್ನು ಮೃತ shanmukha ಅವರ ಪತ್ನಿ ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಕೂಡಲೇ ಇಟಿಎಫ್ ಎಸಿಎಫ್ ಅವರಿಗೆ ಸ್ಥಳದಿಂದಲೇ ಕರೆ ಮಾಡಿ ಶಾಸಕ cement manju ಅಧಿಕಾರಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡ್ರು. ಬಳಿಕ cement manju ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಸೂಕ್ತ ಕ್ರಮ ಕೈಗೊಳ್ಳೋದ್ರ ಜೊತೆಗೆ ನಿಮ್ಮ ಕುಟುಂಬದ ಜೊತೆ ನಾವಿದ್ದೀವಿ ಅಂತ ಭರವಸೆ ನೀಡಿದ್ರು.
ನನಗೆ ಕಾರಣ ಅವತ್ತಿ ಮೆಸೇಜ್ ನಾನೇ ಓದಿ ಹೇಳಿದ್ದೀನಿ ಅವ್ರಿಗೆ. ಈ ಮೆಸೇಜೇ ನಾನು ಅವ್ರಿಗೆ ಲಾಸ್ಟ್ ಓದಿ ಹೇಳಿದ್ದು, ವಡೂರು ಫಾರೆಸ್ಟಲ್ಲಿ ಇತ್ತಂತೆ ಅಂತ. ಇಷ್ಟೆಲ್ಲ ದುರಂತ ಆಗಕ್ಕೆ ಫಾರೆಸ್ಟ್ನವ್ರಿಗೆ ಕಾರಣ ಸರ್. ನೀವೇನು ದುಡ್ಡು ಕೊಟ್ಟರು ನಿಮ್ಗೆ ಗಂಡ ಬರಲ್ಲ, ನೀವು ಇದಕ್ಕೆ ಏನು ಪರಿಹಾರ ಅಂತ ನಿಮ್ಮ ತಂಗಿ ಸ್ಥಾನ ನೋಡಿ. ನನಗೆ ನನ್ನ ಮಗನಿಗೆ ಏನು ನಾವು ಮಾಡೋದು ಹೆಂಗೆ? ನನ್ನ ದುಡ್ಡು ಕೇಳಲ್ಲ ಸರ್, ನಾವು ಹೆಂಗೆ ಬದುಕಬೇಕು ಈಗ ಅದನ್ನು ತೋರಿಸಿ. ನನ್ನ ಗಂಡ ಇಲ್ದಲೆ ನಾವು ಬದುಕೋಕ್ಕಾಗಲ್ಲ, ನೀವು ಇದಕ್ಕೆ ಏನು ಹೇಳ್ತೀರ ಅಂತ ಉತ್ತರ ಕೊಡಿ. ನಾನು ಅದನ್ನು ಓದಿ ಹೇಳಿದ್ದೀನಿ ಲಾಸ್ಟು. ನಾನು ಅವ್ರಿಗೆ ಓದಿ ಹೇಳಿ ಕಳಿಸಿರೋದು ಮೆಸೇಜಸ್ ಅನ್ನೋದು. ಅವ್ರು ಅವತ್ತು ಒಂದಿನ ಬಂದು ಅನೌನ್ಸ್ ಮಾಡಿದ್ದಿದ್ರು ನನ್ನ ಮನೆಯವ್ರು ಯಾವತ್ತೂ ಆ ಥರ ಹೋಗಿರ್ಲಿಲ್ಲ. ಈಗ ನನ್ನ ಮಗ ನೋಡಿ ಸರ್, 10 ವರ್ಷ ನಾನು ಈಗ ಯಾವ ಥರ ಬದುಕಬೇಕು ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ. ನಾನು ಅದನ್ನು ಓದಿ ಹೇಳಿರೋದ್ರಿಂದ ಹೇಳ್ತಾ ಇದ್ದೀನಿ. ನಾನೇ ಅದನ್ನು ಓದಿ ಅವರಿಗೆ ಹೇಳಿದೆ, ವಡೂರು ಫಾರೆಸ್ಟಲ್ಲಿ ಇತ್ತಂತೆ ನಾವು ಹೋಗಿದ್ರು.
CC ಕ್ಯಾಮ್ರಾದಲ್ಲಿ ನೋಡ್ದೆ 8:35ಕ್ಕೆ ಮನೆ ಬಿಟ್ಟಿದ್ದಾನೆ. ಅದು ಕರು ಅಂಬಾ ಅಂಬಾ ಅಂತ ಇದೆ, ನೀರು ಬಾಟ್ಲಿ ಇಟ್ಕೊಂಡು.
ಏನ್ 6 ಗಂಟೆಲೂ ಅಲ್ಲ ಸರ್, ಏನ್ ಬೆಳಕಿಲ್ದಂಗ್ ಹೋಗಿದ್ದಾರೆ ಕತ್ಲೆಯಲ್ಲಿ ಅನ್ನೋದಕ್ಕೆ.
ಎಲ್ಲಿ CC camera?
ಅದು ಸಂಜೀವ್ದು ಇದೆ ಇಲ್ಲಿ.
ಇಲ್ಲಿ ಮನೆ ಸರ್, ಇಲ್ಲಿಂದ ಹೋಗಿರೋದು.
ಕೊಡು, ಅದ್ರಲ್ಲಿ ವಿಡಿಯೋ ಐತಲ್ಲ, ಇದರಲ್ಲಿ ಐತಾ ತೋರ್ಸೋದ್ರ ವಿಡಿಯೋ.
ಕುಡಿ ಕುಡಿ.
ಅವ್ನು ಹೋಗ್ತಾ ಇರೋದು ನೋಡಿದ್ರೆ ಒಟ್ಟು ದೇವ್ರ ಮನೆ ಕಿಟಕಿ
ಹ್ಞೂ.
ಹುಡ್ಕೋಕ್ ಮುಂಚೆ ಫೋನ್ ಮಾಡಿದ್ದಾರೆ ಫಾರೆಸ್ಟ್ಗೆ.
ಕೊಟ್ಟರ್ಗೆ ಹೋಗುತ್ತೆ ಸರ್. ನೀರಿಟ್ಟು ಕಸ್ಕೊಂಡ್ಬಿಟ್ಟು ಕರು ಅಂಬಾ ಅಂಬಾ ಅಂತ ಇದೆ. 8:35 ಕರೆಕ್ಟ್ ಹೋಗಿದ್ದಾನೆ. ಎಷ್ಟು ಹೊಟ್ಟೆ ಬೇಕು ನಮಗೆ.
31, 8:35, 31ಕ್ಕೆ ಮನೆ ಬಿಟ್ಟು.
ಅಲ್ಲಿ ನೋಡಿಕ್ಕಿಂತ ಇಲ್ಲಿ ಹೋಗ್ತಾರೆ ನೋಡಿದ್ರೆ ನಿಜವಾಗಿದ್ದಾನೆ ಎಲ್ಲೋ ಅನ್ಸುತ್ತೆ.
ಅವತ್ತು ಮಧ್ಯಾಹ್ನ ಬಂದಿಲ್ಲ ಅಂತ ಹುಡ್ಕಕ್ ಹೋಗಿದ್ದಾರೆ ಹುಡುಗರೆಲ್ಲ. ಅವಾಗ್ಲೂ ಫೋನ್ ಮಾಡಿದ್ದಾರೆ, ಇಲ್ಲ ಆನೆ ಇಲ್ಲ ಅಂತಾನೆ ಹೇಳಿದ್ದಾರೆ. ಅಲ್ಲಿ ಹೋಗಿ ನೋಡೋ ಡೆಡ್ ಬಾಡಿ.
ನಾನೇ ಮಾಡಿದ್ದು ಸರ್, ನಾನೇ
ದೇವ್ರ ಮನೆ ಕಿಟಕಿ
ಇವರೇ ಮಾಡಿದ್ದಾರೆ, ಜಿಬಿನೇ
ಮಾಡಿದ್ದು,
ಓ, ನೀವೇ ಹುಡ್ಕಕ್
ಮಾಡಿದ್ದಾರೆ,
ನಾನೇ ಮಾಡಿದ್ದು.
ಹೋಗಿದ್ದಾ?
ಸ್ಟೀವನ್ ಅಂತೇಳಿ ಯಾರಿದ್ದಾರೆ ಅವ್ರಿಗೆ ಮಾಡಿದ್ದು.
ಎಲ್ಲ ಇವರೇ ಹುಡುಕಿದ್ರು ಹುಡುಗರು.
ಯಾರು ಸ್ಟೀವನ್ ಅಂದ್ರೆ?
ಇವಳು 12:30 ಗಂಟೆ ವೆಯ್ಟ್ ಮಾಡಿದ್ದಾರೆ.
ಅವ್ರು ಯಾರೋ ಮೆಸೇಜ್ ಹಾಕ್ತಾರೆ ETF ಅವರು, ಅವ್ರಿಗೆ ನಾನೇ ಕಾಲ್ ಮಾಡಿದ್ದು.
ಕಾಲ್ ಮಾಡಿದೀವಿ, 100% ಇಲ್ಲ ಅಂತಾರೆ.
ಸಂಜೀವ್ ಇದ್ರು ಸರ್, ಸಂಜೀವ್ ನಾನು ಒಟ್ಟಿಗೆ ಹೋಗಿದ್ದೋಣ.
ಅವ್ರಿಗೆ ಹೋಗ್ತೀನಿ, ಭೇಟಿ ಮಾಡಿದ್ಮೇಲೆ ನಾನು ಹೇಳ್ತೀನಿ. ಯಾಕೆಂದರೆ ನೋಡಿ, ಸರ್ಕಾರ ನಮ್ದಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಅಶ್ಯೂರ್ ಮಾಡ್ಬೋದಾಗಿತ್ತು. ಈಗ ಅಶ್ಯೂರ್ ಮಾಡಪ್ಪ, ನಾನು ಮೊನ್ನೆ 15 ಲಕ್ಷ ಕೊಡ್ತೀವಿ ಅಂತ ಹೇಳಿದಾಗ ನಾನು 20 ಲಕ್ಷಕ್ಕಿಂತ 1 ರೂಪಾಯಿ ಕಡಿಮೆ ಕೊಟ್ಟರು ನಾನು ಒಪ್ಪಲ್ಲ ಅಂತೇಳಿ ಗಲಾಟೆ ಮಾಡಿದ್ಮೇಲೆ ಮತ್ತೆ 20 ಲಕ್ಷ ರೂಪಾಯಿ ಪ್ಲಾನ್ ಮಾಡಿರ್ತೀವಿ ಅಂತೇಳಿ ನಾನು ಹೇಳಿದ್ರೆ, ನಾನು ಇರಲಿ ಬಿಡಲಿ 20 ಲಕ್ಷ ರೂಪಾಯಿ ಕೊಡಿ ಅಂತೇಳಿ ಮೊನ್ನೆ ನಾನು ಕೊಡಿಸಿದ್ದು. ನನ್ನ ಕೈಲಾಗೋದು ಏನಿದೆ ನಾನು ಎಲ್ಲವನ್ನೂ ಮಾಡಿದ್ದೀನಿ. ಬಟ್ ಸರ್ಕಾರಿ ಕೆಲಸ ಕೊಡಿಸೋಂಥ ನನ್ನ ಕೈಲಿ ಇಲ್ಲ. ಬಟ್ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ.
ಹಂಗಲ್ಲ ಸರ್, ಎಜುಕೇಶನ್ ಇಲ್ಲ ಅಂತಂದಿದ್ರೆ ನಾವು ಮಾತಾಡ್ತಾನೆ ಇಲ್ಲ. ಅವರು ಡಿಗ್ರಿ ಹೋಲ್ಡರ್ ಇದ್ದಾರೆ ಸರ್, ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದಾರೆ. ನೀವು ಒಂದು ವ್ಯವಸ್ಥೆ ಮಾಡ್ಕೊಡ್ಲೇಬೇಕು ಸರ್.
ಖಂಡಿತ ಅಲ್ಲ, ಒಂದು ನಿಮಿಷ ಅಮ್ಮ.
ನಾವೆಲ್ಲ ನಿಮ್ಮನ್ನೇ ನಂಬ್ಕೊಂಡಿದೀವಿ.
ಇಲ್ಲ, ಖಂಡಿತವಾಗ್ಲೂ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ಖಂಡಿತ ಪ್ರಯತ್ನ ಮಾಡ್ತೀನಿ.
ಹಾ.
ಆದರೆ ನೋಡಿ ಅಮ್ಮ, ನಮ್ಮ ಸರ್ಕಾರ ಇದೆ, ನಾನು ಖಂಡಿತ ನಾನು ನಿಮ್ಗೆ ಅಶ್ಯೂರ್ ಮಾಡ್ತೇನೆ. ಇಲ್ಲೇ ಬೇಕಾದ್ರೆ ಉಸ್ತುವಾರಿ ಸಚಿವರು ಕರ್ಕೊಂಡು ಕೂರಿಸ್ಕೊಂಡು ಮಾತಾಡ್ತೇನೆ. ಬಟ್ ಇಲ್ಲ, ನಾನು ನಿನ್ನೆ ಖಂಡ್ರೆ ಅವ್ರ ಹತ್ರ ಎಲ್ಲ ವಿಚಾರಗಳನ್ನು ಕೂಡ ಮಾತಾಡ್ಬಿಟ್ಟು ಬಂದಿದ್ದೀನಿ. ಆಯಿತು, ಒಂದು ವಾರ ಟೈಮ್ ಕೊಡಿ, ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ.
ನರ್ವಸ್ಸು ತಗನಡಿ, ಏನು ಬೇಡ ಅವ್ರಿಗೂ ಆಸ್ಪತ್ರೆಗೆ ತಗನಡಿ ಅತ್ಲಾಗಿಂತ. ನಾನು ತೋಟಕ್ಕೆ ಹೋಗಿದ್ದೆ, 1 ಗಂಟೆ ಕೂತಿದ್ದೆ ಅಲ್ಲಿ. ಅವಳಿಗೊಂದು ಕೆಲಸದ ವ್ಯವಸ್ಥೆ ಮಾಡ, ಮೋದುಗಾರಿಗೂ ಲೆಟ್ರ್ ಬರೀತೀನಿ
ಅಷ್ಟು ಚಿಕ್ಕ ಮಗುನ ಕರ್ಕೊಂಡು ಯಾವ ಥರ ಮಾಡೋಕ್ಕೆ ಸಾಧ್ಯ ಅಲ್ಲಿ?
ಹೌದು, ಬರ್ರಿ, ದಯವಿಟ್ಟು ಬರ್ರಿ ಅಮ್ಮ, ಬರ್ರಿ ಅಮ್ಮ, ಬರ್ರಿ, ದಯವಿಟ್ಟು ಬರ್ರಿ ಅಮ್ಮ, ಬರ್ರಿ.
ನಾನು.
ನಾವು ಕೂಡ ಮಾಡೋಣ.
ಅವಳು ಚಿಕ್ಕ ವಯಸ್ಸು, ಅವಳು 35 ವರ್ಷ, ಏನು ಮಾಡ್ಬೇಕು ಅವಳು?
ಹೌದಮ್ಮ, ಇದೇ ಅಂತೇಳಿ ಮೊನ್ನೆ ಪಾಪ ನಮ್ಮ ಆನೆಯಿಂದ ಒಬ್ರು ನಮ್ಮ ಕಾರ್ಯಕರ್ತರು ಡೆತ್ ಆಗಿದ್ರು ಪಾಪ. ನಾ ಇಲ್ಲಿ ಬಂದು ಭೇಟಿ ಕೊಟ್ಟಿದ್ದೆ. ಬಟ್ ಏನಕ್ಕೆ ಈ ಕರೆಂಟು ಡೈಲಿ ತುಂಬ ಹೊತ್ತು ಕರೆಂಟ್ ತೆಗಿತಾರೆ ಅಂತ ಹೇಳ್ತಾರೆ, ಏನ್ರಿ?
ಹಾ ಸರ್. ಎಲ್ಲಿ ಯಸಳೂರು ಭಾಗನಾ ಸರ್? ಯಸಳೂರು ಭಾಗನಾ ಸರ್?
ಇಲ್ಲ ರೀ, ಈ ಕಡೆ ರೀ ನಮ್ಮ ಬೈಕೆರೆ.
ಇಲ್ಲ, ಬೈಕೆರೆ, ಬೈಕೆರೆ, ಬೈಕೆರೆ.
ಅಲ್ಲ, ಬೈಕೆರೆ ಅಂದ್ರೆ ಸರ್ ಈಗ ಉದಯವರ ಫೀಡ್ರು ಇದಕ್ಕಿಂತ ನೀವು 25ನೇ ತಾರೀಕು ಸರ್, 25ನೇ ತಾರೀಕು ಆಲ್ಮೋಸ್ಟ್ 71 ಕಂಬ ಬಿದ್ದಿತ್ತು ಸರ್ ಬಾಳಪೇಟೆ ಸೆಕ್ಷನ್ ಅಲ್ಲಿ.
ಪಂಚಾಯತ್. ಓಕೆ
ಆ ಪ್ಯಾಟ್ನೆ ಸರ್ಕಲ್ ಇದೆಯಲ್ಲ ಸರ್, ಪ್ಯಾಟ್ನೆ ಸರ್ಕಲ್ ಇಂದ 8 ಕಂಬ ಬಿದ್ದಿತ್ತು, ಎಲ್ಲ ರೀಪ್ಲೇಸ್ ಮಾಡಿಸಿದ್ವಿ ಸರ್.
ಓಕೆ
ಅದನ್ನ ರೀಪ್ಲೇಸ್ ಮಾಡಿಸಿದ್ದು 26ನೇ ತಾರೀಕು ರೀಪ್ಲೇಸ್ ಮಾಡಿಸಿದ್ವಿ, ಶನಿವಾರ ರೀಪ್ಲೇಸ್ ಆಯ್ತು ಸರ್.
ಓಕೆ.
ಆಗ ಒಂದ್ 3 ದಿನ ಸಮಸ್ಯೆ ಆಗಿತ್ತು ಸರ್, ಬಟ್ ಈಗೇನ್ ಸಮಸ್ಯೆ ಇಲ್ಲ ಸರ್, ಈಗೆಲ್ಲ ರಿಸ್ಟೋರ್ ಮಾಡಿದ್ವಿ ಸರ್.
ನಾವ್ ಹೇಳ್ತಾರೆ ನೈಟು ಸರ್, ಹಗಲಲ್ಲ ಅವರಿಗೆ.
ಹರೀಶ್ ಅವರೇ, ಒಂದು ಹೇಳ್ತೀನಿ, ಈಗ ನಾಡಿದ್ದು ಫಾರೆಸ್ಟ್ ಅವ್ರು ಕರೆದಾಗ ನಿಮ್ಮನ್ನು ಭೇಟಿ ಕರಿತೀನಿ ನಾನು.
ಹಗಲು ಅವ್ರು ಕರೆಂಟ್ ಕೊಡೋದು ಬೇಡ ಸರ್, ನೈಟು.
ನಾನು ಹೇಳೋದೇನು ಅಂದ್ರೆ ಸ್ವಲ್ಪ ಜವಾಬ್ದಾರಿ ಇಟ್ಕೊಳ್ಳಿ.
ಸರಿ ಸರ್. ಹಾ ಸರ್.
ಫಾರೆಸ್ಟ್ ಅವರೇ, ನೀವು ಸ್ವಲ್ಪ ಇವ್ರ ಜೊತೆ ಕಮ್ಯುನಿಕೇಷನ್ ಇರಲಿ, KEB ಅವ್ರ ಜೊತೆ. ನೋಡಿ ಏನಾಗಿದೆ ಅಂದರೆ, ಎಲ್ಲಿ ಆನೆ ಹಾವಳಿ ಪ್ರದೇಶಗಳಿದೆ ಅಲ್ಲಿ ಆದಷ್ಟು ಕೂಡ ಪವರ್ ಕಟ್ ಮಾಡೋದನ್ನ ನೀವು ನಿಲ್ಲಿಸಲೇಬೇಕು. ಮತ್ತು ಈಗೆಲ್ಲ ಮಳೆ ಆಗಿದೆ, ಒಳ್ಳೆ ಮಳೆ ಆಗಿದೆಯಪ್ಪ, ಈಗೇನು ಪವರ್ ಏನು ಶಾರ್ಟೇಜ್ ಇಲ್ಲಪ್ಪ, ಈಗೆಂತ ಪವರ್ನ ಇದು ಮಾಡೋಂಥದ್ರಿ?
ಸರ್ ಮತ್ತೆ ಅವು ಏನಾಗುತ್ತೆ ಸರ್, ಮರದ ಕೊಂಬೆಗಳು ಬಿದ್ದಾಗ ಏನಾಗುತ್ತೆ ಸರ್, ನಾರ್ಮಲ್ ಆಗಿ ಡಿಸ್ಟರ್ಬ್ ಆಗುತ್ತೆ ಸರ್ ಲೈನು 8 ಗಂಟೆ ಮೇಲೆ.
ರಾತ್ರಿ 9 10 ಗಂಟೆ ತೆಗೆದು ಬಿಡ್ತಾರೆ, ಬೆಳಗ್ಗೆವರೆಗೆ ಇರೋಕ್ಕಿಲ್ಲ ಕರೆಂಟು.
ಅದೇ ರೀ, ಫಸ್ಟ್ ಮಳೆಗಾಲ ಶುರುವಾಕಿಂತ ಮುಂಚೆ ಜಂಗಲ್ ಕ್ಲಿಯರ್ ಮಾಡಿಸ್ಕೊಂಡ್ರಿ. ಒಂದು ನಿಮಿಷ ಹೇಳ್ತೀನಿ ಕೇಳ್ಕೊಳ್ಳಿ. ನೀವು ಪಂಚಾಯತಿಯವರು ಎಲ್ಲಿಗೆ ಲೈನ್ ಬೇಕು ಪ್ರಸ್ತಾವನೆ ಕೊಟ್ಟರೆ ನಾನು ಲೈನ್ ಹಾಕ್ಸ್ಕೊಡ್ತೀನಿ. ನೀವು ಲೈನ್ ಇರೋ ಕಡೆಗೆ ಬಲ್ಬ್ ಹಾಕ್ಬಿಡ್ತೀನಿ ಅಂದ್ರೆ ಹಂಗಾರೆ ಇಲ್ಲಿ ಸಾರ್ವಜನಿಕರ ಬಗ್ಗೆ ನಿಮ್ಗೇನು ಜವಾಬ್ದಾರಿ ಬಂತಂಗಾರೆ?
ಸರಿ ಸರ್, ಹಾಕ್ತೀವಿ ಸರ್.
ನಿಮ್ಗೆ ಎಲ್ಲಿಗೆ ಲೈನ್ ಬೇಕು ಹೇಳ್ರಿ, ಲೈನ್ ಎಳ್ಸ್ಕೊಡೋಣ, ಬೀದಿ ದೀಪ ಹಾಕ್ರಿ.
ಸರಿ ಸರ್.
ಲೈನ್ ಇರೋ ಕಡೆ ಬಲ್ಬ್ ಹಾಕ್ಬಿಟ್ರೆ ಸಾಕು, ಮುಗಿದೋಯ್ತಾ ನಿಮ್ದು? ಇಲ್ಲಿ PDO ಅವರು
ಇದ್ದಾರೆ ಸರ್, ಒಂದು ಚಿತ್ರದುರ್ಗಕ್ಕೆ ಏನೋ ರಿಲೇಷನ್ ಹುಷಾರಿಲ್ಲ ಅಂತ ಹೋಗಿದ್ದಾರೆ.
ನಮ್ಮಲ್ಲೇ ಮಾಡ್ತಾರೆ ನಮ್ಮೂರ.
ನೀವು ಅಟ್ಲೀಸ್ಟ್ 3 ಮನೆ ಸರೌಂಡಿಂಗ್ ಇದೆ ಅಂದ್ರೆ ಈ ಭಾಗದಲ್ಲಿ ನಿಂತ್ಕೊಂಡು ಅಮೃತ್ ಅವ್ರ ತೋಟದಲ್ಲಿ ಇಂಥ ಭಾಗದಲ್ಲಿ ಆನೆ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ನಿಲ್ಸೋದು ಇಲ್ಲ, ಹೋಗೋದು ಹೋಗೋದು ಸೀದಾ ಸೀದಾ ಹೋಗೋದೆ.
ನೀವು ಅಥವಾ ಸಂಜೀವ್ ಅವ್ರ ತೋಟದಲ್ಲಿ ಇಂಥ ಕಡೆ ಇದೆ ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ನೀವು ಇಲ್ಲಿ ಮಾತಾಡ್ಕೊಂಡು ಆನೆಗಳು ಇಂಥ ಜಾಗದಲ್ಲಿ ಇದಾವೆ ಅಂತ ಹೇಳಿದ್ರು ನೀವು ಅಲ್ಲಿಗೆ ಪಾಸ್ ಆಗಿದ್ರೆ ಎಲ್ಲಿದೆ ಅಂತ ಯಾರಿಗೆ ಗೊತ್ತಾಗುತ್ತೆ? ನಾನು ಹೇಳೋದು ನೋಡ್ರಿ, ಒಂದ್ ಹೇಳ್ತೀನಿ ಕೇಳಿ. ಸಿಂಗಲ್ ಸಿಂಗಲ್ ಆನೆಗಳಾದ್ರೆ 100 100 ETF force ನಿಮ್ಮ ಹತ್ರ ಇಲ್ಲ, ಒಪ್ಕೋತೀನಿ ನಾನು. ಅಟ್ಲೀಸ್ಟ್ 20 ಆನೆ ಇದಾವೆ ಅಂದ್ರೆ 4 ಗುಂಪಲ್ಲಿ ಇದಾವೆ ಅಂದ್ರೆ ಅಟ್ಲೀಸ್ಟ್ 4 ಟೀಮ್ ಅದನ್ನ ವಾಚ್ ಮಾಡ್ಬೇಕಲ್ರಿ.
ಇಲ್ಲ ಸರ್, ಜೀಪ್ ಕೊಟ್ಟು ವಾಚ್ ಮಾಡ್ತಿದ್ದಾರೆ ನಮ್ಮವರು.
ಮತ್ತೆ ಇನ್ನೊಂದು, ನಿಮ್ಗೇನು ಹಾನ್ಬಾಳಲ್ಲಿ ಈಗ ಮ್ಯಾಕ್ಸಿಮಮ್ ಹಾನುಬಾಳ್ ಕಡೆ ಆನೆಗಳಿಲ್ಲ.
ಇಲ್ಲ ಸರ್.
ನಿಮ್ ಇಡೀ ಏರಿಯಾದಲ್ಲಿ ಈ ಕಡೆಯಲ್ಲಿ ಆನೆ ಇರುತ್ತೆ, ಇನ್ನೆಲ್ಲಿದೆ?
ಇಲ್ಲ ಸರ್, ಇಲ್ಲಿ ಒಂದು 30 ಜನ ಇದ್ದಾರೆ ಸರ್ ಈಗ.
ಬಟ್ 30 ಜನ ಇದ್ಕೊಂಡು 20 ಆನೆಗಳು ಎಲ್ಲಿ ಹೋಗ್ತವೆ ಅಂತ ಗೊತ್ತಾಗಲ್ಲ ಅಂದ್ರೆ ಮತ್ತೆ ಏನಕ್ಕೆ ನಿಮ್ ಟೀಮ್ ಹಂಗಾರೆ?
Yes sir.
At least ಈ ಒಂದು ಗುಂಪು ಈ ಭಾಗದಲ್ಲಿದೆ, ಯಾರು ಹೋಗ್ಬೇಡಿ ಇಷ್ಟು ಹೇಳ್ಬೇಕಲ್ಲ.
ಹಿಂಗೆ ಮುಗಿಸ್ಕೊಂಡು ಹಿಂಗೆ ಹೋಗ್ಬೇಕು ಸರ್.
ಹಾ, ಮತ್ತೆ ಇಲ್ಲಿಗೆ ಹೆಂಗ್ ಬಂತಿದ್ದು?
ಈ ರೋಡಲ್ಲಿ ಮುಗಿಸ್ಕೊಂಡು ಇದು ಆ ಕಡೆಯಿಂದ ದಾಟಿದೆ ಆನೆ.
ಸರಿಯಪ್ಪ, ಈಗ ಬಾಡಿ ಬಿದ್ದಿದ್ದಲ್ಲಿ
ಇಲ್ಲಿ ಆ ಗುಂಡಿ ಕಂಬದ ಮೇಲೆ ಒಂದು ಕಾಲು ಅದ್ರ ಮೇಲೆ ಇತ್ತು.
ಇಲ್ಲೇನೆ ಅಲ್ಲ, ಇಲ್ಲಿಗೆ ಹೆಂಗ್ ಅಲ್ಲಿಂದ ಎತ್ಕೊ ಬಂದು ಬಡ್ಸಿರೋದ ಇಲ್ಲಿಗೆ ಎಲ್ಲರೂ?
ಹ್ಞೂ.
ಮೋಸ್ಟ್ಲಿ ಅದು ಎಳ್ಕೊ ಬಂದಿರು, ಎಳ್ಕೊಂಬಂದಿರ್ಬೋದು.
ಅಲ್ಲ, ಈಗ ನಡ್ಕೊಂಡು ಹೋಗ್ತಾರ ತಾನೇ ಅವರು?
ಹಾಂ, ಹಿಂಗೆ ಹೋಗ್ತಾ ಇರೋದು.
ಹಾ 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 ಹಾ.
ಇಲ್ಲಿ ಎಳ್ಕೊಂಡಿದೆ.
ಹಂಗಾರೆ ಅಲ್ಲ ರೀ, ಇವ್ರೇನು ತೋಟದೊಳಗೆ ಏನಾರು ಇಲ್ಲೇನೋ ಕೆಲಸ ಮಾಡ್ತಾ ಇದ್ರು ಯಾಕೆ ಗೊತ್ತಾ?
ಏನು ಕೆಲಸ ಮಾಡ್ತೈತೆ?
ಈ ಮರ ಎಲ್ಲ ಅಂದ್ರೆ ಸಡನ್ ಆಗಿ ಬಂದಿದ್ ಗೊತ್ತಾ? ಆ ರೋಡಲ್ಲಾದ್ರೆ ಬಂದಿದ್ ಗೊತ್ತಾಗ್ಬೇಕಲ್ಲಪ್ಪ. ಇದು
ಅದು ಈ ಪಟಾಕಿ ಕಚ್ಚಕ್ಕೆ ಹೋಗಿರೋಣ, ಅದು ಪಟಾಕಿ ಕಚ್ಚಕ್ಕೆ ಅಬ್ಸರ್ವ್ ಮಾಡಿಲ್ಲ.
ಗಾಬರಿ ಆಗ್ಬಿಡುತ್ತೆ.
ಒಂದೆರಡು ಪಾಸ್ ಆಗಿ ಹೊಡೆದಾನೆ.
25ನೇ ತಾರೀಕು ಅಂದರೆ ಏಪ್ರಿಲ್ 25ನೇ ತಾರೀಕು shanmukha ಅಂತಕ್ಕಂಥವ್ರು ನನಗೆ ಆತ್ಮೀಯರು ಕೂಡ ಆಗಿದ್ರು. ನಮ್ಮ ಪಕ್ಷದ ಮುಖಂಡರಾದಂಥ ಸಂಜೀವ್ರವರ ಸಹೋದರರು ಕೂಡ ಆಗಿದ್ದಾರೆ. ಅವ್ರ ತಾಯಿ ರಾಜೇಶ್ವರಿ ಹಾಗೆ ಅವರ ಮನೆಯವರಾದಂಥ ಲತಾ ಅವ್ರನ್ನ, ಮಗ ಆರ್ಯನ್ ಅವ್ರನ್ನೂ ಕೂಡ ಇವತ್ತು ಭೇಟಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಮೊನ್ನೆ ಕಾರಣಾಂತರದಿಂದ ನಾನು ಊರಲ್ಲಿ ಇತ್ತಿಲ್ಲ ಆ್ಯಕ್ಚುಲಿ. ಇವತ್ತು ಬಂದ ತಕ್ಷಣ, ನಿನ್ನೆ ಬೆಂಗಳೂರಿಗೆ ಬಂದ ತಕ್ಷಣ ಮಾನ್ಯ ಅರಣ್ಯ ಸಚಿವರನ್ನ ಭೇಟಿ ಮಾಡಿ ಈ ಸಾವಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ, ಆಯ್ತಾ, ಸಾವಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಿನ್ನೆ ಮಾನ್ಯ ಈಶ್ವರ್ ಖಂಡ್ರನ್ನು ಒತ್ತಾಯ ಮಾಡಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ Hassan ಭಾಗದ ಎಲ್ಲ ರೈತರು ಬೆಳೆಗಾರರ ಸಭೆಯನ್ನ ಕರಿಬೇಕು. ಯಾಕೆಂದ್ರೆ ಇವತ್ತು ಈ ಹೆಣ್ಮಗಳಿಗಾಗಿರ್ತಕ್ಕಂಥ ಅನ್ಯಾಯ ಬೇರೆ ಯಾರಿಗೂ ಆಗಿರಬಾರ್ದು. ನಿರಂತರವಾಗಿ ಕಳೆದ 15 ವರ್ಷಗಳಲ್ಲಿ ಸುಮಾರು 75ಕ್ಕಿಂತ 80 ಜನ ಬರೀ ಆನೆ ದಾಳಿಯಿಂದ ಪ್ರಾಣ ತೆತ್ತಿರ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೀವಿ. ನಾನು ಶಾಸಕನಾದ ನಂತರ ದಿನಗಳಲ್ಲಿ ವಿಧಾನಸೌಧದಲ್ಲಿ ಸರ್ಕಾರದ ಗಮನವನ್ನ ಎಷ್ಟು ಸೆಳಿಬೇಕು ಅಷ್ಟು, ಅದಕ್ಕಿಂತ ಹೆಚ್ಚಾಗಿ ಸರ್ಕಾರ ಗಮನ ಸೆಳೀತಕ್ಕಂಥ ಕೆಲಸವನ್ನ ಮಾಡಿದ್ದೀನಿ. ಆದರೆ ಎಲ್ಲ ಒಂದು ರೀತಿಯಲ್ಲಿ ಜನಗಳ ಸಾವುಗಳನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಪಾಪ ಇನ್ನು 35 ವರ್ಷದ ಹೆಣ್ಮಗಳು, ಮಗನಿಗೆ ಇನ್ನೂ 10 ವರ್ಷ, ಕೇವಲ 41 ವರ್ಷಕ್ಕೆ ಅವರು ಪ್ರಾಣವನ್ನ ಕಳ್ಕೊಂಡಿರ್ತಾರೆ. ಯಾವುದೇ ಸರ್ಕಾರಗಳು ಬರ್ಬೋದು, ಯಾವುದೇ ಜನಪ್ರತಿನಿಧಿಗಳು ಬರ್ಬೋದು, ಏನೋ ಸರ್ಕಾರ ಒಂದು ಪರಿಹಾರ ಕೊಡ್ಬೋದು, ಬಿಟ್ರೆ ಹೋಗಿರ್ತಕ್ಕಂಥ ಜೀವನ ಯಾರು ಕೂಡ ತರಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ನಾನು ಸರ್ಕಾರಕ್ಕೆ ಮತ್ತೆ ಅರಣ್ಯ ಇಲಾಖೆಗೆ ಒತ್ತಾಯವನ್ನು ಮಾಡ್ತೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.